ಅಕ್ಕ, ನಿನ್ನೆ ಯತ್ನಾಳ್ ಅವರು ಬೈಲಹೊಂಗಲದಲ್ಲಿ ಮಾತಾಡ್ತಾರೆ, ಲಕ್ಷ್ಮೀ ಅಕ್ಕ 2000 ರೂಪಾಯಿ ಗ್ಯಾರಂಟಿ ಕೊಟ್ಟು ಚಾಂದ್ ಬೇಬಿ ಮಾಡ್ತಾ ಇದ್ದಾರೆ ಅಂದರೆ ಮುಂದೊಂದು ದಿನ ಹಿಂದೂಗಳೆಲ್ಲ ಮುಸ್ಲಿಮ ಕನ್ವರ್ಟ್ ಆಗ್ತಾರೆ ಅನ್ನೋ ಥರ ನಿಮ್ಮನ್ನು ಗುರಿಯಾಗಿಟ್ಕೊಂಡು ಮಾತಾಡಿದಂಥ ಗ್ಯಾರಂಟಿನ ಟೀಕೆ ಮಾಡೋದು.
ನೋಡಿ, ಯತ್ನಾಳ್ ಅಣ್ಣನವರ ಅಜೆಂಡಾ ಏನು? ನಾವಿವತ್ತು ಬಸವಣ್ಣನ ತತ್ವವನ್ನು ಒಪ್ತೀವಿ. ಬಹುಶಃ ಯತ್ನಾಳ್ ಅಣ್ಣನವರು ಬಸವಣ್ಣನ ತತ್ವವನ್ನು ಒಪ್ತಾರೆ. ಸರ್ವಧರ್ಮ ಸಮಬಾಳು ಸಮಪಾಲು ಅನ್ನೋದು ಬಸವಣ್ಣನವರ ಇದು. ಜಾತಿಯ ವಿರುದ್ಧವಾಗಿ ಹೋರಾಟ ಮಾಡಿದಂಥವ್ರು. ನನಗೆ ಒಮ್ಮೊಮ್ಮೆ ವಿಚಿತ್ರ ಅನಿಸುತ್ತೆ, ಯತ್ನಾಳಣ್ಣನವರು ಬಸವಣ್ಣ ಬಸವಣ್ಣ ಅಂದ್ಕೊಂಡು ಒಂದು ಕೋಮಿನವರ ವಿರುದ್ಧ ಇಷ್ಟೊಂದು ದ್ವೇಷವನ್ನು ಕಾರ್ತಾ ಇದ್ದಾರಲ್ಲ, ಯಾಕೆ? Laxmi Hebbalkar 2000 ರೂಪಾಯಿ ಒಂದು ಕಮ್ಯುನಿಟಿಗೆ ಹೋಗೋದಿಲ್ಲ. ಈ ರಾಜ್ಯದ 1,22,00,000 ಬಡವರ ಕುಟುಂಬಕ್ಕೆ ಹೋಗ್ತಾ ಇದೆ, ಒಂದು ಕೋಮಿಗೆ ಹೋಗೋದಿಲ್ಲ. ಹಿರಿಯರಿದ್ದಾರೆ ಯತ್ನಾಳಣ್ಣನವರು, ಅವರು ತಮ್ಮನ್ನು ತಾವು ತಿದ್ಕೋಬೇಕು. ಇಲ್ಲ ಅಂತಂದರೆ ಮುಂದಿನ ದಿನದಲ್ಲಿ ರಾಜಕಾರಣದಲ್ಲಿ ಅವ್ರಿಗೆ ಭವಿಷ್ಯ ಇಲ್ಲ ಅಂತ ಹೇಳಿ.